Praise Lord. ಕರ್ತನ ನಾಮಕ್ಕೆ ಸ್ತೋತ್ರವಾಗಲಿ. ಇವನಿಗೋಸ್ಕರವಾಗಿ ಪ್ರಾರ್ಥನೆ ಮಾಡಿರಿ. ಇವನು ತಾಯಿ ತಂದೆ ಸತ್ತೋದ್ಮೇಲೆ ಇದು ತುಂಬ ಅಲ್ದಾಡ್ತಾ ಇದ್ದಾನೆ, ದುರಾತ್ಮ ಶಕ್ತಿಯಿಂದ ಬಾಧಿಸ್ತಾ ಇದೆ. ಇವತ್ತು ಇವನಿಗಾಗಿ ನಾವು ಪ್ರೇಯರ್ ಮಾಡಿ ಇವನಿಗೆ ರೆಡಿ ಮಾಡಿದ್ದೇವೆ. ಇವನ ಹೆಸರು ಪುರುಷೋತ್ತಮ ಅಂತೇಳಿ. ಇವನಿಗೋಸ್ಕರವಾಗಿ ಪ್ರಾರ್ಥನೆ ಮಾಡಿರಿ. ಕೂತ್ಕೋ, ಕೂತ್ಕೋ, ಅಲ್ಲೇ ಕೂತ್ಕೋ, ಮೇಲೆ ಕೂತ್ಕೋ, ಮೇಲೆ ಕೂತ್ಕೋ, ಕೂತ್ಕೊಳ್ಳೋ, ಮೇಲೆ ಕೂರು, ಕೂರು, ಮೇಲೆ
ಇರು, ಇರ್ಲಿ ಬಿಡು, ಚೇರ ಫುಲ್ ಚೇರ್.
ಮೇಲೆ ಕೂತ್ಕೋ, ಇಲ್ಲಿ ಕೂತ್ಕೋ, ಅದ್ರ ಮೇಲೆ ಅದ್ರ ಮೇಲೆ ಕೂತ್ಕೋ. ಹ್ಞೂ ಸರಿ,
ಇರು.
ಚೆನ್ನಾಗಿ ತೊಳ್ಕೊ, ಚೆನ್ನಾಗಿ ತೊಳ್ಕೊ.
ಇರು.
ದೇವರು ನಮಗೆ ಇದೊಂದು ಕೊಟ್ಟಿರುವಂಥ ಒಂದು ಕೃಪೆಯಿಂದ ಕೊಟ್ಟಂಥ ಸೇವೆ. ಸೊ ನೀವು ಇದನ್ನೆಲ್ಲರನ್ನು ಮಾಡಬೇಕು, ಇವನಿಗಾಗಿ ಪ್ರೇಯರ್ ಮಾಡಿರಿ ಅಂತ ಕೇಳ್ಕೊಳ್ತಾ ಇದ್ದೀನಿ.